ನಮಸ್ಕಾರ ಮಕ್ಕಳೇ, ಇದು ಆರನೆಯ ತರಗತಿಯ ವಿಜ್ಞಾನ ಭಾಗ ಒಂದು, ಅಧ್ಯಾಯ ಒಂದು, ಆಹಾರದ ಘಟಕಗಳು. ಈ ಪಾಠಕ್ಕೆ ಸಂಬಂಧಿಸಿದಂತೆ ಇರುವಂತಹ ಪ್ರಶ್ನೋತ್ತರಗಳು ಹಾಗೂ ಬಿಟ್ಟ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪ್ಲೀಸ್ ವಿಡಿಯೋ ಮುಗಿಯುವವರೆಗೂ ನೋಡಿ ಅಂತ ಹೇಳ್ತಾ, ಇನ್ನು ಅಭ್ಯಾಸಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮೊದಲನೆಯ ಪ್ರಶ್ನೆ, ನಮ್ಮ ಆಹಾರದಲ್ಲಿರುವ ಪ್ರಮುಖ ಪೋಷಕಗಳನ್ನು ಹೆಸರಿಸಿ. ಉತ್ತರ, ನಮ್ಮ ಆಹಾರದಲ್ಲಿರುವ ಮುಖ್ಯ ಪೋಷಕಗಳೆಂದರೆ ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು, ಕೊಬ್ಬು, ವಿಟಮಿನ್ಗಳು ಮತ್ತು ಖನಿಜಗಳು. ಇವುಗಳ ಜೊತೆಗೆ ನೀರು ಮತ್ತು ನಾರು ಪದಾರ್ಥಗಳನ್ನು ಸಹ ಆಹಾರ ಒಳಗೊಂಡಿರುತ್ತದೆ. ಎರಡನೆಯ ಪ್ರಶ್ನೆ, ಕೆಳಗಿನವುಗಳನ್ನು ಹೆಸರಿಸಿ. ನಮ್ಮ ಎ ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಗಳು. ಉತ್ತರ, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು.
ಬಿ ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯವಿರುವ ಪೋಷಕಗಳು. ಉತ್ತರ ಪ್ರೋಟೀನ್ಗಳು ಮತ್ತು ಖನಿಜಗಳು. ಸಿ ಉತ್ತಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ವಿಟಮಿನ್. ಉತ್ತರ ವಿಟಮಿನ್ ಎ. ಡಿ ನಮ್ಮ ಮೂಳೆಗಳನ್ನು ಆರೋಗ್ಯವಾಗಿಡಲು ಅಗತ್ಯವಿರುವ ಖನಿಜ ಕ್ಯಾಲ್ಸಿಯಂ. ಇನ್ನು ಕೆಳಗಿನ ಮೂರನೆಯ ಪ್ರಶ್ನೆ, ಕೆಳಗಿನ ಆಹಾರ ಘಟಕಗಳು ಸಮೃದ್ಧಿಯಾಗಿರುವ ಎರಡೆರಡು ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಎ ಕೊಬ್ಬು. ಕೊಬ್ಬನ್ನು ಒಳಗೊಂಡಿರುವಂತಹ ಆಹಾರ ಪದಾರ್ಥಗಳು ಬೆಣ್ಣೆ, ಮೊಟ್ಟೆ, ಮೀನು, ತುಪ್ಪ, ಶೇಂಗಾ, ಎಣ್ಣೆ, ಮಾಂಸ. ಇವು ಕೊಬ್ಬನ್ನು ಒಳಗೊಂಡಿರುವಂಥ ಆಹಾರ ಪದಾರ್ಥಗಳಾಗಿವೆ ಮಕ್ಕಳೇ. ಇನ್ನು ಬಿ ಪಿಷ್ಟ. ಪಿಷ್ಟವನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳು ಅಕ್ಕಿ, ಮಾವು, ಜೋಳ. ಸಿ ಆಹಾರದ ನಾರು ಪದಾರ್ಥ. ಇವುಗಳನ್ನು ಒಳಗೊಂಡಂತಹ ಆಹಾರ ಪದಾರ್ಥಗಳು ಬೇಳೆಕಾಳುಗಳು ಮತ್ತು ಆಲೂಗಡ್ಡೆ ಮಕ್ಕಳೇ. ಇನ್ನು ಡಿ ಇದು ಪ್ರೋಟೀನ್. ಈ ಪ್ರೋಟೀನ್ಗೆ ಪ್ರೋಟೀನನ್ನು ಒಳಗೊಂಡಂತಹ ಆಹಾರ ಪದಾರ್ಥಗಳು ಹೆಸರು ಕಾಳು, ಮೀನು, ಮೊಟ್ಟೆ, ಹಾಲು ಮುಂತಾದವುಗಳು ಪ್ರೋಟೀನನ್ನು ಒಳಗೊಂಡಂಥ ಆಹಾರ ಪದಾರ್ಥಗಳಾಗಿವೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಸರಿಯಾದ ಹೇಳಿಕೆಗಳಿಗೆ ಸರಿ ಎಂದು ಗುರುತು ಮಾಡಿ. ಎ ಅನ್ನವನ್ನು ಮಾತ್ರ ಸೇವಿಸುವುದರ ಮೂಲಕ ನಾವು ನಮ್ಮ ದೇಹದ ಪೋಷಕಗಳ ಅಗತ್ಯತೆಯನ್ನು ಪೂರೈಸಬಹುದು. ಇದು ತಪ್ಪಾದ ಹೇಳಿಕೆಯಾಗಿದೆ ಮಕ್ಕಳೇ. ನಮ್ಮ ದೇಹಕ್ಕೆ ಹಲವಾರು ಪೋಷಕಾಂಶಗಳ ಅವಶ್ಯಕತೆ ಇದ್ದು ಕೇವಲ ಅನ್ನದಿಂದ ಮಾತ್ರ ನಾವು ಎಲ್ಲ ಪೋಷಕಾಂಶಗಳನ್ನು ಪಡೀಲಿಕ್ಕೆ ಸಾಧ್ಯವಿಲ್ಲ ಮಕ್ಕಳೇ. ಇನ್ನು ಎರಡನೆಯದು ಬಿ ಸಂತುಲಿತ ಆಹಾರವನ್ನು ಸೇವಿಸುವ ಮೂಲಕ ಕೊರತೆ ರೋಗಗಳನ್ನು ತಡೆಗಟ್ಟಬಹುದು. ಇದು ಸರಿಯಾದ ಉತ್ತರವಾಗಿದೆ ಮಕ್ಕಳೇ. ಮೂರನೆಯ ಹೇಳಿಕೆ, ಸಂತುಲಿತ ಆಹಾರವು ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿರಬೇಕು. ಇದು ಸರಿಯಾದ ಹೇಳಿಕೆಯಾಗಿದೆ. ಡಿ, ದೇಹಕ್ಕೆ ಎಲ್ಲ ಪೋಷಕಗಳನ್ನು ಒದಗಿಸಲು ಮಾಂಸ ಮತ್ತು ಮಾಂಸ ಮಾತ್ರ ಸಾಕು. ಇದು ತಪ್ಪಾದಂಥ ಉತ್ತರವಾಗಿದೆ ಮಕ್ಕಳೇ. ಏಕೆಂದರೆ ದೇಹಕ್ಕೆ ಎಲ್ಲ ಪೋಷಕಾಂಶಗಳನ್ನು ಕೇವಲ ಮಾಂಸದಿಂದ ಮಾತ್ರ ಪಡೆಯಲು ಸಾಧ್ಯವಿಲ್ಲ. ಅದಕ್ಕೆ ವಿಭಿನ್ನ ರೀತಿಯ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಬೇಕಾಗಿರುವುದರಿಂದ ಕೇವಲ ಮಾಂಸ ಒಂದಿಷ್ಟರಿಂದ ನಮ್ಮ ಶರೀರಕ್ಕೆ ಎಲ್ಲ ಪೋಷಕಾಂಶಗಳು ದೊರೆಯಲು ಸಾಧ್ಯವಿಲ್ಲ. ಆದ್ದರಿಂದ ಈ ಹೇಳಿಕೆ ತಪ್ಪಾಗಿದೆ. ಇನ್ನು ಮುಖ್ಯ ಪ್ರಶ್ನೆ ಐದು, ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಮೊದಲನೆಯ ಬಿಟ್ಟ ಸ್ಥಳದ ಪ್ರಶ್ನೆ, ವಿಟಮಿನ್ ಡಿ ಕೊರತೆಯಿಂದ ಡ್ಯಾಶ್ ರೋಗ ಉಂಟಾಗುತ್ತದೆ. ಸರಿಯಾದ ಪದ ರಿಕೆಟ್ಸ್. ಎರಡನೆಯದು, ಬೆರಿಬೆರಿ ರೋಗವು ಡ್ಯಾಶ್ನ ಕೊರತೆಯಿಂದ ಉಂಟಾಗುತ್ತದೆ. ಬೆರಿಬೆರಿ ರೋಗವು ವಿಟಮಿನ್ ಬಿನ ಕೊರತೆಯಿಂದ ಉಂಟಾಗುತ್ತದೆ. ಸಿ, ವಿಟಮಿನ್ ಸಿ ಕೊರತೆಯಿಂದ ಡ್ಯಾಶ್ ರೋಗವನ್ನು ಉಂಟು ಮಾಡುತ್ತದೆ. ಅದಕ್ಕೆ ಸರಿಯಾದ ಪದ ಸ್ಕರ್ವಿ. ಡಿ, ನಮ್ಮ ಆಹಾರದಲ್ಲಿ ಡ್ಯಾಶ್ನ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಸರಿಯಾದ ಪದ ವಿಟಮಿನ್ ಎ ನ ಕೊರತೆಯಿಂದ ಇರುಳು ಕುರುಡುತನ ಅಥವಾ ರಾತ್ರಿ ಕುರುಡು ಅಂತ ಕರಿತೇವೆ. ಈ ರೋಗವು ವಿಟಮಿನ್ ಎ ಕೊರತೆಯಿಂದ ಬರುವಂತಹ ರೋಗವಾಗಿದೆ ಮಕ್ಕಳೇ. ಇದು ಈ ಅಧ್ಯಾಯ ಒಂದಕ್ಕೆ ಸಂಬಂಧಿಸಿದಂತೆ ಆಹಾರ ಘಟಕಗಳು ಪಾಠದ ಸಂಪೂರ್ಣವಾದ ಪಾಠದ ಪ್ರಶ್ನೋತ್ತರಗಳಾಗಿವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡೇನೆ ಮಕ್ಕಳೇ. ಈ ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.